ಮತ್ತೆ ತಮಗೆ ಗೊತ್ತಿದೆ, ನಾವು ಈ ಪಾರ್ಲಿಮೆಂಟ್ ಜೊತೆ ನಮ್ಮ ಒಂದು ಬೈ ಎಲೆಕ್ಷನ್ ಕೂಡ ಇದೆ ಶೋರಾಪುರ್, ಆ, ಯಾದಗಿರಿ ಡಿಸ್ಟ್ರಿಕ್ಟ್ ಅಲ್ಲಿ Shorapur assembly constituency, assembly constituency thirty six Shorapur. ಅದು ಕೂಡ ಆ, ನಮ್ಮ ರೋಲ್ ಫೈನಲ್ ಆಗಿದೆ. ಅದು ಕೂಡ ತಮಗೆ ಡಿಟೇಲ್ ಕೊಟ್ಟಿದ್ದೀವಿ, ನಾವು ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಟೋಟಲ್ ಇಲೆಕ್ಟರ್ಸು ಎರಡು ಲಕ್ಷ ಎಂಬತ್ಮೂರು ಸಾವಿರ ಎಂಬತ್ಮೂರು, two lakh eighty three thousand eighty three and service voters is sixty five. So ಎರಡು ಸೇರಿದರೆ two lakh eighty three thousand one forty eight ನಮ್ಮ ಶೋರಾಪುರ್ ಆ, ಆ, ಅಲ್ಲಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ವೋಟ್ ಇದ್ದಾರೆ. Young voters six thousand seven hundred fourteen, eighty five two three eight three, P W electors ಮೂರು ಸಾವಿರ ಎಂಟುನೂರ ಹತ್ತೊಂಬತ್ತು, gender issue nine hundred eighty six. ಇದು ಡೀಟೇಲ್ಸ್ ಆಫ್ ನಮ್ಮ voters for Shorapur assembly constituency. ಈಗ ಟ್ವೆಂಟಿ ಸಿಕ್ಸ್ ಏಪ್ರಿಲ್ಗೆ ಮತದಾರರು ಅವರ ಎಪಿಕ್ ಕಾರ್ಡನ್ನು ಅಲ್ಲಿ ತೋರಿಸ್ಬೇಕು. When the polling official ask you, ನೀವು ಎಪಿಕ್ ಕಾರ್ಡನ್ನು ನೀವು ಜೊತೆಗೆ ತಗೊಂಡು ಹೋಗಬೇಕು. By chance for any reason ನಿಮಗೆ ಆ ದಿವಸ ಎಪಿಕ್ ಕಾರ್ಡ್ ಕೈಗೆ ಸಿಗಲಿಲ್ಲ ಅಂದರೆ ಯಾವ ಯಾವ ಆಲ್ಟರ್ನೇಟ್ ಡಾಕ್ಯುಮೆಂಟ್ ಬಳಸಿ ನೀವು ಮತ ಚಲಾಯಿಸ್ಬೋದು ಅಂತ ಅದನ್ನು ಲಿಸ್ಟ್ ಮಾಡಿದ್ದೀವಿ. ಆಧಾರ್ ಕಾರ್ಡ್ ತೋರಿಸ್ಬೋದು, ನರೇಗಾ ಜಾಬ್ ಕಾರ್ಡ್ ತೋರಿಸ್ಬೋದು, passbook with photograph by bank or post office ಅಂತ ತೋರಿಸ್ಬೋದು, health insurance card, driving licence, PAN card, passport, all those any document, any identity card which have a photo, ಅದನ್ನು ತೋರಿಸಿದರೆ ನಿಮ್ಮ ಮತ ಚಲಾಯಿಸಬಹುದು. But it will be better if you bring your EPIC cards. Indelible ink, ಆ ದಿವಸ ನೀವು ಆಫ್ಟರ್ ಐಡೆಂಟಿಫಿಕೇಶನ್ ನಮ್ಮ ಅವರು ನಿಮಗೆ ಇಂಕ್ ಹಾಕ್ತಾರೆ. So as per the rule forty nine K, left hand fore finger, left hand fore finger ಏನಿದೆ ಅಲ್ಲಿ ನಾವು ಇಂಕನ್ನು ಹಾಕ್ತೀವಿ. ಶೋರಾಪುರಲ್ಲಿ ಕೂಡ ಒಂದು ಪಾರ್ಲಿಮೆಂಟ್ ಎಲೆಕ್ಷನ್ ಇದೆ ಅಂಡ್ ಬೈ ಎಲೆಕ್ಷನ್ ಇದೆ. ಅವರು ಏಟ್ ಎರಡು ಮತ ಚಲಾಯಿಸ್ತಾರೆ, ಬಟ್ ಇಂಕು ಒಂದೇ ಹಾಕ್ತಾರೆ, ಒಂದೇ ಫಿಂಗರಲ್ಲಿ ಇಂಕ್ ಹಾಕ್ತಾರೆ. ಆಲ್ರೆಡಿ ಗೌರ್ಮೆಂಟ್ ಆಫ್ karnataka ಆ ದಿವಸ ಎಲ್ಲ ಸರ್ಕಾರಿ ಕರ್ಮಚಾರಿಗಳಿಗೆ ಮತ್ತು ಸಾರ್ವಜನಿಕ ರಜೆ ಘೋಷಣೆ ಆಗಿದೆ ಮತ್ತು ಬೇರೆ ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್ ಇದೆ, ಅವರಿಗೆ ಪೇಯ್ಡ್ ಲೀವ್ ಕೂಡ ಘೋಷಣೆ ಆಗಿದೆ. ಮತ್ತು ನಾವು ನಮ್ಮ ಲೇಬರ್ ಆಫೀಸರ್ಸ್ಗೆ ಮತ್ತು ಅದರ್ಸ್ಗೆ ಎಲ್ಲ ಹೇಳಿದ್ದೀವಿ, ಈ ಪ್ರಕಾರ ಯಾವುದು ಅಲ್ಲಿ ಉಲ್ಲಂಘನೆ ಇದ್ದರೆ ನೀವು ನಿಮ್ಮ ಕಾನೂನು ಪ್ರಕಾರ ಕ್ರಮ ತಗೋಬಹುದು ಅಂತ. ಸೊ ಆಲ್ರೆಡಿ ಲಿಸ್ಟ್ ಮಾಡಿದ್ದೀವಿ ಯಾವ ಆಕ್ಷನ್ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಆ್ಯಕ್ಟಲ್ಲಿ ಏನು ಕ್ರಮ ತಗೋಬಹುದು. One thirty five B of R P Act ನಾವು ಪೇಯ್ಡ್ ಲೀವ್ ಘೋಷಣೆ ಮಾಡ್ತೀವಿ, ಅದರಲ್ಲಿ ಕೂಡ ಯಾರು ಉಲ್ಲಂಘನೆ ಮಾಡ್ತಾರೆ ಅವ್ರ ಮೇಲೆ ನಾವು ಕ್ರಮ ತಗೋಬಹುದು. ಇವತ್ತು ಸಂಜೆ ಆರು ಗಂಟೆಯಿಂದ ಸೈಲೆಂಟ್ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ. ಈ ಸೈಲೆಂಟ್ ಪೀರಿಯಡ್ ಅಲ್ಲಿ ಯಾವುದು ರಾಜಕೀಯ ಪಕ್ಷಗಳು, ಕ್ಯಾಂಡಿಡೇಟ್ಗಳು ಬಾಹ್ಯ ಪ್ರಚಾರ ಮಾಡಲಿಕ್ಕೆ ಆಗಲ್ಲ, ಲೌಡ್ ಸ್ಪೀಕರ್ ಬಳಸಲಿಕ್ಕೆ ಆಗಲ್ಲ, ಸಭೆ ಸಮಾರಂಭ ಮಾಡ್ಲಿಕ್ಕೆ ಆಗಲ್ಲ, ಪ್ರೊಸೆಷನ್ ಮಾಡ್ಲಿಕ್ಕೆ ಆಗಲ್ಲ, ರೋಡ್ ಶೋ ಮಾಡ್ಲಿಕ್ಕೆ ಆಗಲ್ಲ. ಯಾವುದು ಕಾರಣದ್ದು ಬಾಹ್ಯ ಪ್ರಚಾರ ಇವತ್ತು ಸಂಜೆ ಆರು ಗಂಟೆಯಿಂದ ಸ್ಟಾಪ್ ಆಗುತ್ತೆ. ಮನೆ ಮನೆ ಹೋಗಿ ಅಲ್ಲಿ ಅವರು ಇನ್ನು small numbers, maximum five people ಸೇರಿ ಅವರು ಮನೆ ಮನೆ ಹೋಗಿ ಮತ ಯಾಚನೆ ಮಾಡ್ಬೋದು. ಬಟ್ ಯಾವುದು ಬಾಹ್ಯ ಪ್ರಚಾರಕ್ಕೆ ಈ ಆರು ಗಂಟೆ ಆದಮೇಲೆ ಅವಕಾಶ ಇಲ್ಲ.
ಮತ್ತು ಇವತ್ತು ಸಂಜೆಯಿಂದ ಎಲ್ಲ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅವರು ಡ್ರೈ ಡೇ ಡಿಕ್ಲೇರ್ ಮಾಡಿದ್ದಾರೆ. ಲೌಡ್ ಸ್ಪೀಕರ್ ಬಳಸೋಕ್ಕಾಗಲ್ಲ ಅವರು ಹೇಳಿದ್ದೀವಿ. ಮತ್ತು ಈ ಸೈಲೆಂಟ್ ಪೀರಿಯಡ್ ಅಲ್ಲಿ, ಅಂದರೆ ಸಂಜೆಯ ಆರು ಗಂಟೆ ಆದಮೇಲೆ ಯಾರು ಪೊಲಿಟಿಕಲ್ ಫಂಕ್ಷನರಿ ಅವರು ಆ ಅಸೆಂಬ್ಲಿಯಲ್ಲಿ ವೋಟರ್ಸ್ ಇಲ್ಲ, ಅವರು ತಕ್ಷಣ ಆ ಜಾಗವನ್ನು ಖಾಲಿ ಮಾಡಿ ಹೊರಗಡೆ ಹೋಗಬೇಕು. All political functionaries who are not the voter of that constituency should go immediately out. This should is not applicable to ಟೂರಿಸ್ಟುಗಳು, ಪಿಲ್ಗ್ರಿಮ್ಸ್ಗಳು, ಅವರಿಗೆ ಇದು ಅನ್ವಯ ಆಗಲ್ಲ. Please understand that. Political functionary, ಕಾರ್ಯಕರ್ತಗಳು, ರಾಜಕಾರಣಿಗಳು, ಅವರು suppose they are not voter, then they cannot remain in that constituency. ಅದನ್ನು ಬಿಟ್ಟು ಅವರು ಹೊರಗಡೆ ಹೋಗಬೇಕು. ಬಟ್ ಸಾಮಾನ್ಯ ಜನರು, ಟೂರಿಸ್ಟ್ಗಳು, ಪಿಲ್ಗ್ರಿಮ್ಸ್ ಅಲ್ಲಿ ಹೋಗೋರು, ಅವರಿಗೆ ಇದು ಅನ್ವಯಿಸುವಾಗಲ್ಲ. It will not applicable to them.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.